Koppal ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವ ಕನಕಗಿರಿ ವಿಧಾನಸಭಾ ಕ್ಷೇತ್ರ ಮತ್ತು ಗಂಗಾವತಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ರಾತ್ರೋರಾತ್ರಿ ಅನಧಿಕೃತವಾಗಿ ಮರಮು, ಮರಳು ಮತ್ತು ಮಣ್ಣು ದಂಧೆ ನಡೆಸುತ್ತಿದ್ದ ಕೂಡಲೇ ನಡೆಯುತ್ತಿದ್ದು, ಈ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳು ನೋಡಿದರೂ ಸಹ ನೋಡದಂತೆ ಕುರುಡರಂತೆ ವರ್ತಿಸುತ್ತಿದ್ದಾರೆ ಎಂದು ಕರ್ನಾಟಕ ರಕ್ಷಣಾ ಸೇನೆಯ ಕೊಪ್ಪಳ ಜಿಲ್ಲಾ ಘಟಕದ ಉಪಾಧ್ಯಕ್ಷರಾದ ಅನಿಮೇಶ್ ನಡಲ್ಮನಿಯವರು ಕನಕಗಿರಿ ಪೊಲೀಸ್ ಠಾಣೆ ಪಿಎ ವಿರುದ್ಧ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಇಂಥ ಅಕ್ರಮವಾಗಿ ಸಾಗಿಸುತ್ತಿದ್ದ ವಾಹನಗಳನ್ನು ಕಡಿವಾಣ ಹಾಕುವಂತೆ ಇಲಾಖೆಯ ಅಧಿಕಾರಿಗಳಿಗೆ ಕರ್ನಾಟಕ ರಕ್ಷಣಾ ಸೇನೆ ಒತ್ತಾಯಿಸಿದೆ.
ಕನಕಗಿರಿಯಿಂದ ನವಲಿ ಮಾರ್ಗವಾಗಿ ಕೊಪ್ಪಳ ಮತ್ತು ಹೊಸಪೇಟೆ, ಕಂಪಲಿ, ಆಮೇಲೆ ಇಟ್ಲಾಪುರ, ಮುಸಲಾಪುರ ಈ ಮಾರ್ಗವಾಗಿ ಮರಳು ದಂಧೆ ಸಾಗುತ್ತಿದೆ ಅಂತ ಹೇಳೋಕ್ಕೆ ನಾವು ಸರ್ಗೆ ಗಮನಕ್ಕೆ ಬಂದರೆ ನಮ್ಮನ್ನು ಕೇವಲವಾಗಿ ನೋಡ್ತಾರೆ ಇವರು. ಏ ನೀವು ಅಲ್ಲೇ ಕೊಟ್ಟು ಹೋಗ್ರಿ ಅಂತ ಹೇಳ್ತಾರೆ. ಅಂದರೆ ನಾವು ಬರೋದೇನು ಅವಶ್ಯಕತೆ ಇಲ್ಲ. ನಮ್ಮ ಸಂಘ ಸಂಸ್ಥೆ ಪದಾಧಿಕಾರಿಗಳನ್ನು ಕೊಟ್ಟರು ಅವರೇ ಕೊಡ್ತಿದ್ರು. ನಾವು ಬರೋದು ಒಬ್ಬ ಜಿಲ್ಲಾಧ್ಯಕ್ಷ ಆಗಿ ನಾನೇ ಬಂದಿಲ್ಲ, ನಮಗೇನು ಇಲ್ಲಿ ರಕ್ಷಣೆ ಇಲ್ಲ ಅಂದರೆ ನಮ್ಮ ಪದಾಧಿಕಾರಿಗಳು ಎಲ್ಲಿ ರಕ್ಷಣೆ ಇರುತ್ತೆ ಸರ್? ಹಂಗಾಗಿ ಇವತ್ತನ್ನು SP ಅವ್ರ ಗಮನಕ್ಕೆ ತರ್ತಾ ಇದ್ದೀವಿ. SP ಅವರು ಈ ಕೂಡಲೇ ಇವರನ್ನು ಇಂಥವ್ರ ಮೇಲೆ ಪೂರ್ತಿ ಕ್ರಮವನ್ನು ವಹಿಸ್ಬೇಕಂತೇಳಿ ಕೇಳಿಕೊಂಡು.